ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾ
ಇಂದು ನಾವು 2ನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಈಗಾಗಲೇ ನೀವು 2ನೇ ತರಗತಿಯ ಒಂದು ಹಿಂದಿನ ಅವಧಿಯಲ್ಲಿ ಒಂದು ಅಂಕಿಯ ಒಂದು ಸಂಕಲನ ಮಾಡೋದನ್ನು ಯಾವ ರೀತಿ ಅಂತ ನೋಡಿದ್ರಿ. ಇನ್ನು 2 ಅಂಕಿಗಳನ್ನು ಇಟ್ಟುಕೊಂಡು ಯಾವ ರೀತಿಯಾಗಿ ಸಂಕಲನ ಮಾಡೋದನ್ನು ನೋಡೋಣ. ಇಲ್ಲಿ ನೋಡ್ರಿ, ಒಂದು ಮಾದರಿಯನ್ನು ಈಗಾಗಲೇ ನೀವು ಸಂಕಲನವನ್ನು ಯಾವ ರೀತಿ ಮಾಡೋದನ್ನು ಈಗ ಒಂದು ಮಾದರಿಯನ್ನು ಲೆಕ್ಕವನ್ನು ಬಿಡಿಸಿದ್ದಾರೆ. ನೋಡ್ರಿ, ಮೊದಲನೇ ಸಂಖ್ಯೆ ಎಷ್ಟಿದೆ ಇಲ್ಲಿ? 22. ಎಷ್ಟು? 22 ಅದಿ 13 ಅಂತಿದೆ. ಇಲ್ಲಿ ಮೊದಲನೇದಾಗಿ ನಾವು <coughs> ಬಿಡಿ ಸ್ಥಾನವನ್ನು ನೀವು ಕೂಡಿಸ್ಕೋಬೇಕು. ಈಗ ಒಂದು ಹಿಂದಿನ ಅವಧಿಯಲ್ಲಿ ನೀವು ಸ್ಥಾನಗಳ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಈಗ ಇದು ಮೊದಲನೇ ಸ್ಥಾನ ಯಾವುದು ಅಂತ ಕರಿತೀವಿ ನಾವು? ಬಿಡಿ ಸ್ಥಾನ ಅಂತ ಕರಿತೀವಿ. ಎರಡನೇ ಸ್ಥಾನ ಯಾವುದು? ಹತ್ತರ ಸ್ಥಾನ. ನೋಡ್ರಿ, ಮೊದಲನೇದಾಗಿ ನೀವು ಬಿಡಿ ಸ್ಥಾನವನ್ನು ಕೂಡಿಸ್ಕೋಬೇಕು, ನಂತರ ಹತ್ತರ ಸ್ಥಾನದಲ್ಲಿರೋದನ್ನು ಕೂಡಿಸ್ಕೋಬೇಕು. ಈಗಾಗಲೇ ಇಲ್ಲಿ ಒಂದು ಮಾದರಿನ ಕೂಡಿಸಿ ಕೊಟ್ಟಿದ್ದಾರೆ. 2 ಮತ್ತು 3 ಕೂಡಿಸಿದ್ರೆ ಎಷ್ಟಾಗುತ್ತೆ? 5. ನೀವು ಈ ರೀತಿಯಾಗಿ ಡೈರೆಕ್ಟು ಮಾಡ್ಬೋದು. ಇಲ್ಲಿಗೆ ಮೊದಲು 2 2 ಈ ರೀತಿಯಾಗಿ ನೀವು 1 2 ಗೆರೆ ಹೊಡ್ಕೊಳ್ಳೋದು. ಅದೇ ರೀತಿ ಕೆಳಗೆ ಎಷ್ಟಿದೆ ಇಲ್ಲಿ? 3 1 2 3. ಈ ಒಂದು ಗೆರೆಗಳನ್ನು ಎಣಿಸೋದು. 1 2 3 4 5 ಈ ರೀತಿಯಾಗಿ 5ನ್ನು ಬರೆಯೋದು. ಅದೇ ರೀತಿ ಮುಂದೆ ನೋಡ್ರಲ್ಲಿ, ಇಲ್ಲಿ 2 ಇದೆ ಮೇಲೆ, ಕೆಳಗೆ ಎಷ್ಟಿದೆ? 1. ಹಾಗಾದ್ರೆ ಮೇಲೆ ಎಷ್ಟಿದೆ? 2 ಇದೆಯಲ್ಲ, ಹಾಗೆ 2 ಗೆರೆಯನ್ನು ಈ ರೀತಿಯಾಗಿ 2, ಕೆಳಗೆ ಎಷ್ಟಿದೆ? 1 1 2 3, ಎಷ್ಟಾಯಿತು? 3, 35. ಈ ರೀತಿಯ ನೀವು ಕಲ್ಲುಗಳನ್ನು ತೆಗೆದುಕೊಂಡು, ಮಣಿಗಳನ್ನು ತೆಗೆದುಕೊಂಡು ಹಾಗೂ ಬೆರಳುಗಳ ಮುಖಾಂತರ ನೀವು ಎಣಿಸಬಹುದು. ಎಣಿಸಿ ಲೆಕ್ಕವನ್ನು ಬಿಡಿಸಬೇಕು. ಈಗ ಮುಂದಿನ ನೋಡ್ರಲ್ಲಿ, ಇಲ್ಲಿ ಎಷ್ಟಿದೆ? ಎಷ್ಟು ಸಂಖ್ಯೆ ಇದೆ? 25. ಎಷ್ಟು? 25 ಅದೇ 23. ಹಾಗಾದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿಗಳಿದಾವು? 5 3. ಹಾಗಾದರೆ 5 ಮತ್ತು 3 ಕೂಡಿಸಿದರೆ ಎಷ್ಟು? 8. ಎಷ್ಟು? 8. ಹತ್ತರ ಸ್ಥಾನದಲ್ಲಿ ಎಷ್ಟಿದಾವು? 2 2 2 2. ಹಂಗಾರೆ ಕೂಡಿಸಿದ್ರೆ ಎಷ್ಟು? 4. ಅದೇ ರೀತಿ ಮುಂದಿನ ನೋಡ್ರಲ್ಲಿ, ಎಷ್ಟು ಸಂಖ್ಯೆ ಇದೆ? 34 ಅಧಿಕ 14 ಅಂತಿದೆ. ಹಾಗಾದರೆ ಬಿಡಿ ಸ್ಥಾನದಲ್ಲಿರೋದು 4 4 ಎಷ್ಟು? 8. ಅದೇ ರೀತಿ 3 1 ಕೂಡಿಸಿದರೆ ಎಷ್ಟು? 4.
ಅದೇ ರೀತಿ ಮುಂದಿನ ನೋಡ್ರಲ್ಲಿ, ಮುಂದಿನ ಎಷ್ಟಿದೆ ಸಂಖ್ಯೆ? 23 ಅಧಿಕ 12. ಬಿಡಿ ಸ್ಥಾನದಲ್ಲಿರುವ ಅಂಕಿಗಳು ಯಾವುವು? 3 ಮತ್ತು 2. ಹಾಗಾದರೆ 3 ಮತ್ತು 2 ಕೂಡಿಸಿದರೆ ಎಷ್ಟು? 3. ಅದೇ ರೀತಿ 2, 3, ಅದೇ ರೀತಿ 2. ಇವೆಷ್ಟಾಯಿತು ಹಾಗಾದರೆ? 5. ಎಷ್ಟು? 5. ಅದೇ ರೀತಿ ಮೊದಲೇ ಇಲ್ಲಿ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಹತ್ತರ ಸ್ಥಾನದಲ್ಲಿ ಅಂಕಿಗಳು 2 ಮತ್ತು 1 ಇದೆ. ಮ್ಯಾಲಿಂದ ಎಷ್ಟಿದೆ? 2. ಕೆಳಗಿನ ಅಂಕಿ ಎಷ್ಟಿದೆ? ಇನ್ನೊಂದು. ಹಾಗಾದರೆ ಎಷ್ಟಿದು? 1, 2, 3. ಎಷ್ಟಿದು? 3. ಈ ರೀತಿ ನೀವು ಕೈ ಬೆರಳುಗಳ ಮುಖಾಂತರ ಹಾಗೂ ಮಣಿಗಳ ಇಟ್ಟುಕೊಂಡು ಏನು ಮಾಡಬೇಕು? ಕೂಡಿಸ್ಬೇಕು. ಈಗ ಮುಂದಿನ ನೋಡ್ರಿ, ಎಷ್ಟೈತಿಲ್ಲಿ? 25. ಎಷ್ಟಿದೆ? 25 ಅಧಿಕ 20. ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 5 ಮತ್ತು 0 ಇದೆ. 5 ಯಾವುದೇ ಒಂದು ಅಂಕಿ ನಾವು 0ಯನ್ನು ಕೂಡಿಸಿದ್ರೆ ಅದೇ ಉತ್ತರ ಬರ್ತದೆ. 5ಕ್ಕೆ 0 ಕೂಡಿಸಿದ್ರೆ ಎಷ್ಟು? 5. ಹತ್ತರ ಸ್ಥಾನದಲ್ಲಿ ಎಷ್ಟಿದಾವೆ ಅಂಕಿಗಳು? 2 ಮತ್ತು 2. ಹಾಗಾದರೆ 2 ಈ ಬೆರಳುಗಳು ಮತ್ತೆರಡು ಬೆರಳುಗಳು ಎಷ್ಟದು? 1, 2, 3, 4. ಎಷ್ಟದು? 4. ಎಷ್ಟು ಬಂತು? 45 ಉತ್ತರ. ಅದೇ ರೀತಿಯಾಗಿ ನೋಡಿ ಮುಂದಿನ ನೋಡ್ರಲ್ಲೇ, 33 ಅಧಿಕ 16. 33 ಅಧಿಕ 16. ಅದರ 3 ಮತ್ತು 6 ಕೂಡಿಸಿದ್ರೆ 9, 3 ಮತ್ತು 1 ಕೂಡಿಸಿದ್ರೆ 4. ಮುಂದಿನ ನೋಡ್ರಿ, 21 ಅಧಿಕ 17. 21 ಅಧಿಕ 17. 1 7 ಕೂಡಿಸಿದ್ರೆ 8, 2 1 ಕೂಡಿಸಿದ್ರೆ 3. ಮುಂದಿನ ನೋಡ್ರಲ್ಲೇ, 24 ಅಧಿಕ 14. 4 ಮತ್ತು 4 ಕೂಡಿಸಿದ್ರೆ 8 ಮತ್ತು 1 ಕೂಡಿಸಿದ್ರೆ 3. ಎಷ್ಟು ಬಂತು? 38. ಇನ್ನು ಮುಂದಿನ ಲೆಕ್ಕ ನೋಡ್ರಲ್ಲೇ, ಮಾದರಿಯಂತೆ ಸಂಕಲನ ಮಾಡು. ಈಗ ನೀವೇನು ಮಾಡಿದ್ರಿ? ಕಂಬ ಸಾಲುಗಳಲ್ಲಿ ಸಂಕಲನ ಮಾಡೋದು. ಈಗ ಅಡ್ಡ ಸಾಲುಗಳಲ್ಲಿ ಯಾವ ರೀತಿಯಾಗಿ ನೀವು ಸಂಕಲನ ಮಾಡೋದು? ಇಲ್ಲಿ ನೋಡಿ, ಒಂದು ಮಾದರಿಯನ್ನು ತೋರಿಸಿದ್ದಾರೆ ಈಗಾಗಲೇ. ಮೊದಲನೇದಾಗಿ ಬಿಡಿ ಸ್ಥಾನವನ್ನು ಕೂಡಿಸ್ಬೇಕಂತ ಹೇಳಿದೆ ನಾವು. ನೋಡ್ರಿ, ಬಿಡಿ ಸ್ಥಾನ ಇದು ಹತ್ತರ ಸ್ಥಾನ. ಈಗ ನೋಡ್ರಿ, 3 ಅಧಿಕ ಇದು 3 ಮತ್ತು 4 ಬಿಡಿ ಸ್ಥಾನದಾಗಿದೆ ಅಂದರೆ 7. 2 ಮತ್ತು 1 ಹತ್ತರ ಸ್ಥಾನದಲ್ಲಿದೆ ಅಂದ್ರೆ ಕೂಡಿಸಿದ್ರೆ ಎಷ್ಟಾಯಿತು? 3, 37 ಅಂತ ಬಂದಿದೆ. ಅದೇ ರೀತಿ ಮುಂದಿನ ನೋಡ್ರಿಲೆ, ಬಿಡಿ ಸ್ಥಾನದಲ್ಲಿ ಯಾವ್ಯಾವ ಅದಾವು? 1 ಮತ್ತು 6 ಇದೆಲ್ಲ, ಇದನ್ನು ಕೂಡಿಸ್ಕೋಬೇಕು. ಎಷ್ಟಾಯಿತು? 7. ಹತ್ತರ ಸ್ಥಾನದಲ್ಲಿ ಯಾವ್ಯಾವ್ದವು? 3 ಮತ್ತು 1 ಇದೆ. ಎಷ್ಟಾಯಿತು? 4. 3 ಮತ್ತು 1 ಕೂಡಿಸಿದ್ರೆ 4. ಉತ್ತರ ಎಷ್ಟು ಬಂತು? 47. ಅದೇ ರೀತಿಯ ಮುಂದಿನ ನೋಡ್ರಿಲೆ, 22 ಅಧಿಕ 11 ಇದೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ್ಯಾವು? 2 ಮತ್ತು 1 ಇದೆ. 2 ಮತ್ತು 1, 2 ಮತ್ತು 1 ಕೂಡಿಸಿದ್ರೆ ಎಷ್ಟು? 3. 10ರ ಸ್ಥಾನದಲ್ಲಿ 2 ಮತ್ತು 1 ಇದೆ. ಎಷ್ಟಾಯಿತು? 3. ಎಷ್ಟಾಯಿತು ಉತ್ತರ? 33. ಅದೇ ರೀತಿಯ ಮುಂದಿನ ಲೆಕ್ಕ ನೋಡ್ರಿ, 33 ಅಧಿಕ 12, 33 ಅಧಿಕ 12. ಇಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿಗಳದಾವು? 3 ಮತ್ತು 2. ಹಾಗಾದರೆ 3 ಮತ್ತು 2 ಕೂಡಿಸಿದ್ರೆ 5. 10ರ ಸ್ಥಾನದಲ್ಲಿ 3 ಮತ್ತು 1 ಇದೆ. 3 ಮತ್ತು 1 ಕೂಡಿಸಿದ್ರೆ 4. ಹಾಗಾದರೆ ಉತ್ತರ ಎಷ್ಟು ಬಂತು? 45. ಅದೇ ರೀತಿಯ ಮುಂದಿನ ನೋಡ್ರಿ ಇನ್ನೊಂದು ಲೆಕ್ಕ, 25 ಅಧಿಕ 14, 25 ಅಧಿಕ 14. ಬಿಡಿ ಸ್ಥಾನದಲ್ಲಿರೋದನ್ನು ಈ ರೀತಿ ಹಾಕಿಕೊಳ್ಳಬೇಕು. ನೋಡ್ರಿ, 25 ಅಧಿಕ 14 ಕೂಡಿಸಿದ್ರೆ ಎಷ್ಟಾಗುತ್ತದೆ? 5 ಮತ್ತು 4 9, 2 ಮತ್ತು 1 3. ಎಷ್ಟು ಬಂತು? 39. ಅದೇ ರೀತಿಯಾಗಿ 15 ಅಧಿಕ 31, 15 ಅಧಿಕ 31 ಎಷ್ಟಾಗುತ್ತದೆ ಹಾಗಾದರೆ? 6 3 1 4, 46. ಎಷ್ಟು? 46. ಅದೇ ರೀತಿ ನೀವೇನು ಮಾಡಬೇಕು ಇನ್ನು ಮುಂದೆ ಇವೆರಡು ಲೆಕ್ಕಗಳನ್ನು ಮನೆಯಲ್ಲಿ ನೀವು ಹೋಮ್ವರ್ಕನ್ನು ಮಾಡ್ಕೊಂಡು ಬರಬೇಕು. ಅದೇ ಈ ರೀತಿಯಾಗಿ ನೀವು ಏನು ಮಾಡಬೇಕು, ಮನೆಯಲ್ಲಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಈ ರೀತಿಯ ಮನೆಯಲ್ಲಿ ನೀವು ಹೋಮ್ವರ್ಕನ್ನು ಮಾಡ್ಕೊಂಡು ಬರಬೇಕು. ಅದೇ ಈ ರೀತಿಯಾಗಿ ನೀವು ಏನು ಮಾಡಬೇಕು, ಮನೆಯಲ್ಲಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಈ ರೀತಿಯಾಗಿ ಅಡ್ಡ ಕಂಬದಲ್ಲಿದ್ದುದನ್ನು ಹಾಗೂ ಕಂಬ ಸಾಲುಗಳಲ್ಲಿ ಈ ರೀತಿಯಾಗಿ ಒಂದು ಲೆಕ್ಕಗಳನ್ನು ಹಾಕಿಕೊಂಡು ಮನೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.